ಮಮ ಯೋನಿ ಮಹದ್ಬ್ರಹ್ಮ ತಸ್ಮಿನ್ ಗರ್ಭಂ ದದಾತ್ಮ್ಯಹಂ ಸಂಭವ ಸರ್ವಭೂತಾನಾಂ ತತೋ ಭವತಿ ಭಾರತ ಸರ್ವಯೋನಿಷು ಕೌಂತೇಯ ಮೂರ್ತಯ ಸಂಭವಂತಿ ಚ ತಾಸಾಂ ಬ್ರಹ್ಮ ಮಹದ್ಯೋನಿಃ ಅಹಂ ಬೀಜ ಪ್ರದಪಿತ. ಭಗವಂತ ಆ ಸಂದರ್ಭದಲ್ಲಿ ಹೇಳ್ತಾ, ಚೇತನ ಪ್ರಕೃತಿಯಾಗಿರ್ತಕ್ಕಂತಹ ಮಹಾಲಕ್ಷ್ಮಿ ಅವಳು ಭಗವಂತನ ಪತ್ನಿ, ಜಗತ್ತಿಗೆ ತಂದೆ ಭಗವಂತ, ಜಗನ್ಮಾತೆ ಮಹಾಲಕ್ಷ್ಮಿ. ಭಗವಂತ ಅವಳ ಮೂಲಕವಾಗಿಯೇ ಸಕಲ ಜೀವ ಜಾತವನ್ನು ಉತ್ಪತ್ತಿ ಮಾಡ್ತಾನೆ. ಇದರರ್ಥ ಸೃಷ್ಟಿ ಕಾರ್ಯದಲ್ಲಿ ಅವಳನ್ನು ಪ್ರೇರೇಪಣೆ ಮಾಡ್ತಾನೆ. ಇಷ್ಟೇ ಅರ್ಥ ಮಾಡಿಕೊಳ್ಬೇಕು. ನಮ್ಮ ಲೋಕದ ಸಾಮಾನ್ಯ ತಂದೆ ತಾಯಿಗಳಂತೆ ಅಂತ ಅವರನ್ನು ತಿಳಿಬಾರ್ದು. ಇಡೀ ಜಗತ್ತನ್ನು ಸೃಷ್ಟಿ ಮಾಡುವ ಒಂದು ಶಕ್ತಿ ಮಹಾಲಕ್ಷ್ಮಿಗಿದೆ. ಅವಳೆಂತ ಹೇಳ್ತಾಳೆ, ಅಹಂ ರುದ್ರಾಯ ಧನುರಾತನೋಮಿ, ನಾನು ಯಾರನ್ನು ಏನು ಬೇಕಾದರೂ ಮಾಡ್ತೀನಿ, ಜಗತ್ತಿನ ಸೃಷ್ಟಿ ಸ್ಥಿತಿಯೆಲ್ಲ ನನ್ನ ಕೈಯಲ್ಲೇ ಇದೆ ಅಂತ. ಸಕಲ ಚೇತನ ಪ್ರಪಂಚದ ಸೃಷ್ಟಿಯನ್ನು ಭಗವಂತ ತನ್ನ ಪತ್ನಿಯಾದ ಮಹಾಲಕ್ಷ್ಮಿಯ ಮೂಲಕ ಮಾಡಿಸ್ತಾ ಇದ್ದಾನೆ. ಆದ್ದರಿಂದ ಬೇರೆ ಬೇರೆ ಶರೀರವನ್ನು ಧಾರಣೆ ಮಾಡಿ ಹುಟ್ಟುವಂತಹ ಸಕಲ ಜೀವ ಜಾತಕ್ಕೆ ಮಹಾಲಕ್ಷ್ಮಿ ತಾಯಿಯಾದರೆ, ಆ ತಾಯಿಯಲ್ಲಿ ಆ ರೀತಿಯ ಬುದ್ಧಿಯನ್ನು ಪ್ರೇರಣೆ ಮಾಡುವ ನಾನು ಈ ಜಗತ್ತಿನ ಜೀವ ಜಾತಕ್ಕೆ ತಂದೆ. ಇದು ನಾವು ಮೊದಲು ತಿಳ್ಕೊಳ್ಬೇಕಾದ್ದು. ಇವರಿಬ್ಬರನ್ನು ಬಿಟ್ಟು ನೀವು ಯಾರನ್ನೋ ತಂದೆ ತಾಯಿ ತಂದೆ ತಾಯಿ ಅಂತ ತಿಳ್ಕೊಂಡಿದ್ರೆ ಅಂಥ ತಂದೆ ತಾಯಿಗಳೇ ನಿಮಗೆ ಜನ್ಮ ಜನ್ಮಕ್ಕೆ ಸಿಗ್ತಾ ಇರ್ತಾರೆ. ಶಾಸ್ತ್ರದಲ್ಲಿ ವೇದಗಳಲ್ಲಿ ಮಾತೃದೇವೋ ಭವ ಪಿತೃದೇವೋ ಭವ ಅಂತ ಹೇಳುತ್ತೆ. ನಾವದಕ್ಕೆ ಅರ್ಥ ಮಾಡುವಾಗ ತಾಯಿಯೇ ದೇವರು, ತಂದೆಯೇ ದೇವರು ಹೀಗೆ ಅರ್ಥ ಮಾಡ್ಕೊಳ್ತೀವಿ. ಹಾಗೆ ಅರ್ಥ ಉಲ್ಟಾ ಮಾಡ್ಕೊಂಡ್ರೆ ಆಯ್ತಷ್ಟೆ. ದೇವರೇ ತಾಯಿ, ದೇವರೇ ತಂದೆ ಹೀಗೆ ಅಂದ್ಕೊಂಡ್ರೆ ಆಯ್ತು. ಯಾಕಂದರೆ ಈ ಜನ್ಮಕ್ಕೆ ಇವರು ತಂದೆ ತಾಯಿ, ಮುಂದಿನ ಜನ್ಮಕ್ಕೆ ಯಾರೋ ಹಿಂದಿನ ಜನ್ಮಕ್ಕೆ ಯಾರೋ, ಇವರೆಲ್ಲ ಟೆಂಪ್ರವರಿ ಸಂಬಂಧ. ಈ ಜನ್ಮಕ್ಕೆ ತಂದೆ, ಮುಂದಿನ ಜನ್ಮಕ್ಕೆ ಅವನು ಯಾರೋ ನಾನು ಯಾರೋ, ಜನ್ಮ ಜನ್ಮಕ್ಕೆ ಈ ಸಂಬಂಧ ಇಲ್ಲ.
ನಿಜವಾಗಿ ಎಲ್ಲ ಜೀವ ಜಾತದ ತಂದೆ ಭಗವಂತ, ತಾಯಿ ಮಹಾಲಕ್ಷ್ಮಿ. ಭಗವಂತನಿಗೆ ಹೇಳಬೇಕು, ನೀ ತಂದೆ, ನಾ ಅದಕ್ಕೆ ಇಲ್ಲಿ ಬಂದೆ, ನೀನೇ ತಂದೆ. ದಾಸರಂತಾರೆ, ಸೃಷ್ಟಿಗಿಲ್ಲದ ಜೀವರ ಸೃಷ್ಟಿಸಿ ಸಲಹುವಿಯೋ ಶ್ರೀನಿವಾಸ ದಯಾನಿದೆ. ನಾವು ಎಲ್ಲಿ ಬಿದ್ದಿದ್ವೋ ಏನು ಕಥೆಯೋ, ದೇವರಿಗೆ ಕಾರುಣ್ಯ ಬಂತು. ಸೃಷ್ಟಿ ಮಾಡುವಾಗ ನಮಗೂ ಒಂದು ಚಾನ್ಸ್ ಕೊಟ್ಟ, ಬಾ ಈಚೆಗೆ ಬಾ, ನೀನು ಮಾಡು, ಏನು ಸಾಧನೆ ಮಾಡ್ತೀಯೋ ಮಾಡು ಅಂತ. ನಾನಾಗ ನಾನೇ ಬಂದದ್ದಲ್ಲ, ನೀ ತಂದದ್ದು, ನಾನು ಬಂದದ್ದು, ನೀ ತಂದ ಕಾರಣ ನೀನೇ ತಂದೆ. ಜಗನ್ಮಾತೆ ಮಹಾಲಕ್ಷ್ಮಿ. ಹಾಗಾಗಿ ಲಕ್ಷ್ಮೀನಾರಾಯಣ ಜಗಜ್ಜನಕ ಜಗಜ್ಜನನಿಯರು ಅನ್ನೋದನ್ನು ನಾವು ಚೆನ್ನಾಗಿ ಇಲ್ಲಿ ತಿಳ್ಕೊಳ್ಬೇಕು. ಚೇತನ ಪ್ರಕೃತಿಯಾದಂತಹ ಮಹಾಲಕ್ಷ್ಮಿ ಆ ಭಗವಂತನ ಮಡದಿ 24 ತತ್ವಗಳ ಅಂಶದಿಂದ ಯುಕ್ತರಾಗಿರ್ತಕ್ಕಂತಹ ಎಲ್ಲ ಜೀವರನ್ನು ತನ್ನ ಉದರದಿಂದ ಹೊರತಂದು ಅವಳ ಉದರದಲ್ಲಿ ಇಡ್ತೇನೆ. ಹೀಗಾಗಿ ಸರ್ವಭೂತಾನಾಂ ತಥೋ ಸಂಭವ ಭವತಿ, ಎಲ್ಲ ಜೀವಜಾತಿಗಳ ಭವ ಹುಟ್ಟು ಅದು ಹೀಗೆ ನನ್ನಿಂದ ಆಗ್ತಕ್ಕಂಥದ್ದು ಅಂತ ಭಗವಂತ ಹೇಳ್ತಾನೆ. ಹಾಗಾದರೆ ನಾವು ಮುಖ್ಯವಾಗಿ ತಿಳಿದುಕೊಳ್ಳಬೇಕಾದ ಬಹುದೊಡ್ಡ ವಿಷಯ, ತಂದೆ ಯಾರು, ತಾಯಿ ಯಾರು? ಜನ್ಮ ಜನ್ಮದ ತಂದೆ. ಪಂಡಿತಾಚಾರ್ಯರು ವಾಯುದೇವರನ್ನು ಸ್ತೋತ್ರ ಮಾಡುವಾಗ ಮಾತರ್ಮೇ ಮಾತರಿಶ್ವನ್ ಪಿತರತುಲಗುರೋ ಭ್ರಾತರಿಷ್ಟಾಪ್ತ ಬಂಧು. ನಮ್ಮಲ್ಲಿ ಮೂರು ಜನರನ್ನು ತಂದೆ ತಾಯಿಗಳು ಅಂತ ಕರಿತೀವಿ, ಹರಿ, ವಾಯು, ಗುರುಗಳು. ಗುರುಗಳು ಅಂದರೆ ಮಂತ್ರಾಲಯ ಪ್ರಭುಗಳು, ಎಲ್ಲ ಗುರುಗಳಿಗೂ ರಾಯ ಬಾರೋ ತಂದೆ ತಾಯಿ ಬಾರೋ. ಇನ್ನು ವಾಯುದೇವರು ಹನುಮ ನಮ್ಮ ತಾಯಿ ತಂದೆ, ಭೀಮ ನಮ್ಮ ಬಂಧು ಬಳಗ. ಇನ್ನು ತಂದೆ ವಿಠಲ, ತಾಯಿ ವಿಠಲ, ತಂದೆ ತಾಯಿ ವಿಠಲ. ಹಾಗಾದರೆ ಈ ಹುಟ್ಟು ಸಾವಿನ ಸಂಸಾರ ಬಂಧನದಿಂದ ಬಿಡುಗಡೆ ಆಗಬೇಕಾದ್ರೆ ಮೊದಲು ನಮ್ಮ ತಂದೆ ಯಾರು ತಾಯಿ ಯಾರು ಅಂತ ಸರಿಯಾಗಿ ತಿಳ್ಕೊಳ್ಬೇಕು. ಯಾಕೆಂದರೆ ಆ ತಂದೆ ತಾಯಿಯರ ಪ್ರೀತಿಗೆ ನಾವು ಪಾತ್ರರಾದಾಗ ಈ ಸಂಸಾರದ ಗಂಟು ಬಹಳ ಬೇಗ ಬಿಚ್ಚಿ ಹೋಗುತ್ತೆ. ಮಗು ಎಡವಿ ಬಿದ್ದಾಗ ಆ ತಾಯಿ ಮಾಡುವಷ್ಟು ಆರೈಕೆ ಅಕ್ಕಪಕ್ಕದ ಚಿಕ್ಕಮ್ಮ, ಆಂಟಿ, ಅಂಕಲ್ ಮಾಡಲ್ಲ ತಾಯಿ. ಹಾಗಾದರೆ ನಾವು ತಾಯಿ ತಂದೆ ಅಂತ ಭಗವಂತನನ್ನು ನಾವು ಉಪಾಸನೆ ಮಾಡಿದ್ದೇ ಆದರೆ ಈ ಸಂಸಾರದ ಒಳಗೆ, ಬಂಧನದ ಒಳಗೆ ನಮಗೆ ನೋವನೀಯದೆ ಕಾವನು. ಆ ಭಗವಂತ ಯಾವುದೇ ವಿಧವಾದ ನೋವನ್ನು ಕೊಡದೆ ನಮ್ಮನ್ನು ರಕ್ಷಣೆ ಮಾಡ್ತಾನಾದ ಕಾರಣ ಅವನ ಬಗ್ಗೆ ಅರಿವು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಸತ್ವಂ ರಜಸ್ತಮ ಇತಿ ಗುಣ ಪ್ರಕೃತಿ ಸಂಭವ ನಿಬಧ್ನಂತಿ ಮಹಾಬಾಹೋ ದೇಹೇ ದೇಹಿನಮವ್ಯಯಂ. ಇದರಲ್ಲಿ ಮೂರು ಗುಣಗಳು ಇರ್ತಕ್ಕಂಥದ್ದು ಜಡವಾದ ಪ್ರಕೃತಿಯಲ್ಲಿ. ಅದು ಸತ್ವಗುಣ, ರಜೋಗುಣ ಮತ್ತು ತಮ ಅಂತ ಮೂರು ಗುಣಗಳು. ಈ ದೇಹದ ಒಳಗೆ ಸ್ವಾಭಾವಿಕವಾಗಿ ನಾಶವೇ ಇಲ್ಲದಂತಹ ಜೀವ ಒಳಗಿದ್ದಾನೆ. ಆದರೆ ಈ ಜೀವ ಏನೂ ಮಾಡಲಿಕ್ಕಾಗಬಾರ್ದು, ಹಾಗೆ ಇದು ನಿಬದ್ನಂತಿ ಕಟ್ಟಾಕಲ್ಪಟ್ಟಿದೆ. ಮೂರು ಗುಣಗಳಿಂದ ದೇಹದ ಒಳಗೆ ಮೂರು ಗುಣಗಳಿಂದ ಜೀವರನ್ನ ಭಗವಂತ ಕಟ್ಟಿ ಹಾಕಿದ್ದಾನೆ. ಈ ಮೂರು ಗುಣಗಳಿಗೆ ಕ್ರಮವಾಗಿ ಸತ್ವಗುಣಕ್ಕೆ ಶ್ರೀದೇವಿ, ರಜೋಗುಣಕ್ಕೆ ಭೂದೇವಿ, ತಮೋಗುಣಕ್ಕೆ ದುರ್ಗಾದೇವಿ ಅಭಿಮಾನಿಗಳಾಗಿದ್ದಾರೆ. ಮಹಾಲಕ್ಷ್ಮಿಯ ರೂಪಗಳು ಈ ಮೂರು ಕೂಡ ಮಹಾಲಕ್ಷ್ಮಿದೆ. ಶ್ರೀದೇವಿ ಸಾತ್ವಿಕರನ್ನ, ಭೂದೇವಿ ರಾಜಸರನ್ನ, ದುರ್ಗಾದೇವಿ ತಾಮಸಿ ಸ್ವಭಾವದ ಜನರನ್ನ ಬಂಧನಕ್ಕೆ ಒಳಪಡಿಸ್ತಾಳೆ. ಅಲ್ಲ, ಪಡಿಸಿದ್ರೆ ಪಡಿಸ್ಲಿ, ಅದರಿಂದ ಏನಾಯಿತು? ಆ ಗುಣಗಳ ಕಾರ್ಯವನ್ನು ತಿಳ್ಕೊಳ್ಳಿ. ಸತ್ವಾದಿ ಮೂರು ಗುಣಗಳು, ಯಾವ ಗುಣಗಳ ಬಂಧನಕ್ಕೆ ನಾವು ಒಳಪಟ್ಟಿದ್ದೇವೆ ಆ ಗುಣಗಳು ನಮ್ಮಲ್ಲಿ ಪರಿಣಾಮವನ್ನು ಬೀರುತ್ತೆ, ಕಾರ್ಯವನ್ನು ಮಾಡಿಸತ್ತೆ. ತತ್ರ ಸತ್ವಂ ನಿರ್ಮಲತ್ವಾತ್ ಪ್ರಕಾಶಮನಾಮಯಂ ಸುಖ ಸಂಗೇನ ಸುಖ ಸಂಗೇನ ಬದ್ನಾತಿ ಜ್ಞಾನ ಸಂಗೇನ ಚಾನಘ. ಅರ್ಜುನ, ಇದರಲ್ಲಿ ಸತ್ವಗುಣ ಏನಿದೆ ಶ್ರೀದೇವಿಯಿಂದ ಒಳಪಟ್ಟಿರ್ತಕ್ಕಂಥದ್ದು, ಶ್ರೀದೇವಿಯ ಅಭಿಮನ್ಯವಾಗಿರ್ತಕ್ಕಂಥ ಈ ಸತ್ವಗುಣ ನಿರ್ಮಲವಾಗಿರ್ತಕ್ಕಂಥದ್ದು. ಈ ಗುಣ ಯಾರಲ್ಲಿ ಪ್ರಾಚುರ್ಯವಾಗಿರುತ್ತೆ?
ಅದು ಜ್ಞಾನ ಪ್ರಾಪ್ತಿಗೆ ಕಾರಣ ಆಗುತ್ತೆ. ಹರಿಯ ಅರಿವಿಗೆ ಕಾರಣ ಆಗುವ ಗುಣ ಸತ್ವಗುಣ. ಅದಕ್ಕೆ ಜೀವನದ ಒಳಗೆ ಸತ್ವಗುಣವನ್ನು ಹೆಚ್ಚು ಮಾಡಿಕೊಳ್ಳುವ ಪ್ರಯತ್ನವನ್ನು ನಾವು ಮಾಡಬೇಕು, ಸಾತ್ವಿಕರಾಗುವ ಪ್ರಯತ್ನ ಮಾಡಬೇಕು. ಅದಕ್ಕೇನು ಮಾಡಬೇಕು ಅಂತ ಕೃಷ್ಣ ಹೇಳ್ತಾನೆ. ಹಾಗೆ ನಾವಿದ್ರೆ ನಮ್ಮಲ್ಲಿ ಸತ್ವಗುಣ ಹೆಚ್ಚಾಗತ್ತೆ. ದೇವರನ್ನು ಅರಿಯುವ ಬಯಕೆ, ದೇವರ ಬಗ್ಗೆ ತಿಳ್ಕೊಳ್ಬೇಕು, ದೇವರ ಕೆಲಸ ಮಾಡಬೇಕು, ಇದೆಲ್ಲ ಬುದ್ಧಿ ಬರುತ್ತೆ. ಅಷ್ಟೇ ಅಲ್ಲ, ಈ ಗುಣ ಸತ್ವಗುಣ ಚೆನ್ನಾಗ್ತಾ ಆಗ್ತಾ ರೋಗಾದಿ ದೋಷಗಳನ್ನು ಜೀವರಲ್ಲಿ ಪರಿಹಾರ ಮಾಡುತ್ತೆ. ಸುಖದ ನಂಟು, ಜ್ಞಾನದ ನಂಟು, ಸುಖ ಮತ್ತು ಜ್ಞಾನ ಎರಡನ್ನೂ ತಂದುಕೊಡುವಂಥದ್ದು. ಸುಖ ಸಂಗೇನ ಬದ್ನಾತಿ ಜ್ಞಾನ ಸಂಗೇನ ಚಾನಗ. ಯಾರು ಸತ್ವಗುಣ ಭೂಯಿಷ್ಠರಾಗಿ ಇರ್ತಾರೆ ಅವರಿಗೆ ಮೇಲಿಂದ ಮೇಲೆ ಪ್ರವಚನಕ್ಕೆ ಹೋಗಬೇಕು ಅಂತ ಅನ್ಸತ್ತೆ. ಹೋದಾಗ ನಿದ್ದೆನೇ ಬರಲ್ಲ, ಹೇಳಿದ್ದೆಲ್ಲ ಅರ್ಥ ಆಗತ್ತೆ, ಮನೆಗೆ ಹೋದ ಮೇಲೂ ನೆನಪಿರುತ್ತೆ. ಅದರಿಂದ ಅವ್ರಿಗೊಂದು ಸುಖ ಆಗತ್ರಿ. ದೇವರ ಕತೆ ಕೇಳುವಾಗ, ದೇವರ ಭಜನೆ ಮಾಡುವಾಗ ಒಂದು ಅಲೌಕಿಕವಾದ ಆನಂದ, ಒಂದು ನೆಮ್ಮದಿ, ಎಲ್ಲವನ್ನು ಮರೆಸುವ ತಾಕತ್ತು ದೇವರ ಜ್ಞಾನಕ್ಕಿದೆಯಂತೆ. ನಮಗೆಲ್ಲ ಸಣ್ಣ ಸಣ್ಣ ಹುಡುಗರಿರುವಾಗ, ಪುಟ್ಟ ಮಕ್ಕಳಿರುವಾಗ ತಾಯಿ ತೊಡೆ ಮೇಲೆ ಹಾಕ್ಕೊಂಡು ಕೃಷ್ಣನ ಕತೆ ಹೇಳಿದ್ರೆ ಎಲ್ಲ ದುಃಖ ದುಮ್ಮಾನಗಳನ್ನು ಮರೆತು ಸುಖವಾಗಿ ನಿದ್ದೆ ಮಾಡ್ತಾ ಇದ್ವಿ. ಮನಸ್ಸು ನಿರ್ಮಲ ಆದರೆ ತನಗೆ ತಾನೇ ಸುಖವಾಗತ್ತೆ. ನಿರ್ಮಲ ಆಗಬೇಕಾದರೆ ಸತ್ವಗುಣ ಭೂಯಿಷ್ಠವಾಗಬೇಕದು. ಸತ್ವಗುಣದಿಂದ ಭೂಯಿಷ್ಠ ಆದಾಗ ಸುಖವನ್ನು ತಂದುಕೊಡುತ್ತೆ, ಜ್ಞಾನವನ್ನು ತಂದುಕೊಡುವಂಥದ್ದು. ರಜೋ ರಾಗಾತ್ಮಕಂ ವಿದ್ಧಿ ತೃಷ್ಣಾ ಸಂಗ ಸಮುದ್ಭವಂ ತನ್ನಿಬಧ್ನಾತಿ ಕೌಂತೇಯ ಕರ್ಮ ಸಂಗೇನ ದೇಹಿನಂ. ಈ ಮಾತುಗಳೆಲ್ಲ ಯಾವಾಗಲೂ ವರ್ಷಕ್ಕೊಂದ್ಸತಿ ಕೇಳಿ ಬಿಟ್ಟರೆ ಸಾಲ್ದ್ರಿ. ಇದು ನಮ್ಮ ಜೀವನದಲ್ಲಿ ನಮಗೆ ದಾರಿ ದೀಪ ಆಗಬೇಕು. ಕತ್ತಲಲ್ಲಿ ನಡೆಯೋವನಿಗೆ ಇಡೀ ದಾರಿ ಉದ್ದಕ್ಕೂ ದೀಪ, ತಪ್ಪು ಹೆಜ್ಜೆ ಇಡಬಾರ್ದು, ಬೀಳಬಾರ್ದು ಅಂತಾದರೆ ದಾರಿ ಉದ್ದಕ್ಕೂ ದೀಪ ಬೇಕು. ನಾವು ನೀವೆಲ್ಲ ಮುಕುಂದನ ಮಂದಿರಕ್ಕೆ ಪ್ರಯಾಣ ಮಾಡ್ತಾ ಇದ್ದೀವಿ. ನಮ್ಮದು ನಿಮ್ಮದು ಲಾಂಗ್ ಜರ್ನಿ, ಎಲ್ಲಿ ಲೈಟ್ ಇಲ್ಲ, ಕತ್ಲೋ ಕತ್ಲು. ದಾರಿ ದೀಪ ಯಾವುದು? ಭಗವಂತನ ಅರಮನೆಗೆ ದಾರಿ ತೋರುವ ದೀಪ ಕೃಷ್ಣ ಕೊಟ್ಟ ಭಗವದ್ಗೀತೆಯ ಈ ದೀಪ.
ರಜೋರಾಗಾತ್ಮಕಂ ವಿದ್ಧಿ, ರಜೋಗುಣ ಇದು ಭೂದೇವಿಯಿಂದ ಅಭಿಮನ್ಯಮಾನವಾಗಿರ್ತಕ್ಕಂಥದ್ದು. ಇದರದ್ದೇನು ಸ್ವಭಾವ ಅಂದರೆ ರಂಜಿಸುವಂಥದ್ದು, ತಾತ್ಕಾಲಿಕವಾಗಿ ಸುಖವನ್ನು ಕೊಡ್ತಕ್ಕಂಥದ್ದು. ಜೀವನದಲ್ಲಿ ಹೊಸ ಹೊಸ ಆಸೆಗಳನ್ನು, ಆಕಾಂಕ್ಷೆಗಳನ್ನು, ಆಮಿಷಗಳನ್ನು, ಬೇಕು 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 ಅನ್ನುವ ಬಯಕೆಯನ್ನು ಹುಟ್ಟಿಸುವಂಥದ್ದು ರಜೋಗುಣ. ಯಾವಾಗಲೂ ಮಾರ್ಕೆಟ್ಗೆ ಹೋಗಬೇಕು, ಯಾವಾಗಲೂ ಶಾಪಿಂಗ್ ಮಾಡಬೇಕು. ಕೆಲವ್ರಿಗೇನೋ ವಾರಕ್ಕೊಂದು ಸತಿನಾರೂ ಶಾಪಿಂಗ್ ಮಾಡಬೇಕು. ಅದು ಶಾಪ, ಶಾಪಿಂಗ್ ಅಲ್ಲ, ಅದು ಶಾಪ. ನೀವು ಎಷ್ಟು ಹಿಂಗಾಗ್ಬಿಟ್ಟಿರುತ್ತೆ ಎಷ್ಟೋ ಮನೆಗಳಲ್ಲಿ ಪರ್ಚೇಸ್ ಮಾಡಿ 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 ಮನೆಯಲ್ಲಿ ಮನುಷ್ಯರಿಗಿಂತೂ ಸಾಮಾನುಗಳೇ ಜಾಸ್ತಿ ಆಗ್ಬಿಟ್ಟಿರುತ್ತೆ. ಕೆಲವು ಸತಿ ಹೀಗಾಗತ್ರಿ, ಮನುಷ್ಯರೆಲ್ಲ ಮನೆಯಿಂದ ಹೊರಗಿರ್ತಾರೆ, ಸೋಫಾ, ಫ್ರಿಜ್ಜು, TV ಇವೆಲ್ಲ ಒಳಗಿರುತ್ತೆ. ನೀವು ಮನೆ ಯಾಕೆ ಕಟ್ಟಿದಿರಿ ಅಂದರೆ ನಮಗಲ್ಲ, ಆ ಸಾಮಾನೆಲ್ಲ ಇಡಕ್ಕೆ. ಅದಕ್ಕೆ ಮನೆ ಯಾಕ್ರಿ ಅಲ್ವಾ? ಬರೀ ತರೋಣ ತರೋಣ ಅದು ತರೋಣ, ಇದು ನೂತನ, ಇದು ನಮ್ಮ ಮನೇಲಿಲ್ಲ, ಇಂಥದ್ದೊಂದು ಬೇಕೇ ಬೇಕು, ಎಲ್ಲರ ಮನೇಲೂ ಬಂದಿದೆ, ನಮ್ಮ ಮನೇಲಿ ಬರದೇ ಇದ್ದರೆ ಏನು ಚೆನ್ನ, ಈ ಎಲ್ಲ ಭಾವನೆಗಳನ್ನು ತಂದುಕೊಡುವಂತಹ ಗುಣ ರಜೋಗುಣ. ಅದು ಈ ಮನುಷ್ಯರಿಗೆ ಮತ್ತೆ ಮತ್ತೆ ಕರ್ಮವನ್ನು ಮಾಡಿಸುವಂತಹ ನಂಟು ಗಂಟು ಅಂಟು ಸ್ನೇಹವನ್ನು ಬೆಳೆಸುವಂಥದ್ದು. ಇನ್ನು ತಮಸಜ್ಞಾನಜಂ ವಿದ್ಧಿ ಮೋಹನಂ ಸರ್ವದೇಹಿನಾಂ ಪ್ರಮಾದ ಆಲಸ್ಯ ನಿದ್ರಾಭಿಹಿ ತನ್ನಿಬಧ್ನಾತಿ ಭಾರತ. ಹೇ ಅರ್ಜುನ, ತಮೋಗುಣ ಇದೆಯಲ್ಲ, ಇದು ಮಹಾಲಕ್ಷ್ಮಿಯ ದುರ್ಗಾ ರೂಪದಿಂದ ಅಭಿಮನ್ಯಮಾನವಾದದ್ದು. ಯಾವ ಜೀವ ಈ ಗುಣದ ಪ್ರಾಚುರ್ಯ ಇರುತ್ತೆ, ಇದು ಅವನಲ್ಲಿ ಕೆಲಸ ಮಾಡ್ತಿರುತ್ತೆ. ಅದರ ಸ್ವಭಾವ ಏನಂದರೆ ಮಂಕು ಕವಿಸ್ಬಿಡತ್ತಂತೆ, ಯಾವಾಗಲೂ ಡಲ್ಲಾಗಿರ್ತಾನಂತೆ. ಕೆಲವರು ನೋಡಿ ಏನೋ ಒಂಥರ ಇದಿರಲ್ಲ ಅಂತಾರೆ. ನಮ್ಮನ್ನು ನೋಡಿದಾಗ ಕೆಲವರು ಏನೋ ಒಂಥರ ಇದಿರಲ್ಲ, ಒಂಥರ ಏನು ಅವ್ರಿರೋದೇ ಹಾಗೆ, ಯಾಕೆಂದರೆ ಆ ಗುಣವೇ ಅಂಥದ್ದು. ಒಂಥರ ಡಲ್ಲಾಗಿರೋ, ಉತ್ಸಾಹವೇ ಇಲ್ಲ ಜೀವನದಲ್ಲಿ, ಏನಿಲ್ಲ. ಅಷ್ಟೇ ಅಲ್ಲ, ಮರೆವು ಜಾಸ್ತಿ ಆಗುತ್ತಂತೆ. ಯಾರಿಗೆ ತಮೋಗುಣ ಜಾಸ್ತಿ ಆಗುತ್ತೆ ತುಂಬ ಮರುವು. ಕೆಲವರು ಹೆಲ್ಮೆಟ್ ಹಾಕೊಂಡು ಸೀದಾ ಮನೆಗೆ ಬಂದುಬಿಡ್ತಾರೆ, ಸ್ಕೂಟ್ರ್ ಮೇಲೆ ಕೂತ್ಕೊಳ್ಬೇಕು ಅನ್ನೋದೇ ಮರ್ತು ಹೋಗ್ಬಿಡುತ್ತೆ.
ಹೀಗೆಲ್ಲ ಅವ್ಯವಸ್ಥೆ. ಹೆಲ್ಮೆಟ್ ಇರುತ್ತೆ ರೀ, ಸ್ಕೂಟ್ರ್ ಮರೆತು ಹೋಗಿರುತ್ತೆ. ಅಲ್ಲ, ಸ್ಕೂಟ್ರ್ ಮೇಲೆ ಹೋಗುವಾಗ ಹೆಲ್ಮೆಟ್ ಮರೆಯೋದು ಸಹಜ. ಹೆಲ್ಮೆಟ್ ಹಾಕೊಂಡು ಹಾಗೆ ನಡ್ಕೊಂಡು ಹೊಟ್ಟೋಗ್ಬಿಟ್ರೆ ಏನು ಮಾಡ್ಬೇಕ್ರಿ? ಮರುವು, ಸಣ್ಣ ಸಣ್ಣದೆಲ್ಲ ತುಂಬ ಮರುವು. ಏನು ಮರುವು ಬಂದರೂ ಪ್ರಾಬ್ಲಮ್ ಇಲ್ಲ ರೀ, ಯಾವ ಮರುವು ಮರವಲ್ಲ. ದೇವರ ಮರೆವಿಗೆ ಕಾರಣ ಆಗುವ ಗುಣ ತಮೋಗುಣ. ದೇವರ ಮರುವು ಬರಬಾರ್ದು, ಯಾವುದು ಮರುವು ಬಂದರೂ ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ಬಹುದು. ದೇವರ ಮರೆವನ್ನು ತರುವ ಗುಣ ತಮೋಗುಣ. ಅಷ್ಟೇ ಅಲ್ಲ, ಯಾವಾಗಲೂ ಆಲಸ್ಯ. ತಿಂದರೂ ಸಪ್ಪಗಿರ್ತಾರೆ, ಉಪವಾಸದಲ್ಲೂ ಸಪ್ಪಗಿರ್ತಾರೆ, ಮಲಗಿ ಎದ್ದಾಗಲೂ ಸಪ್ಪಗಿರ್ತಾರೆ, ಯಾವಾಗಲೂ ಆಲಸ್ಯ ಆಲಸ್ಯ ಆಲಸ್ಯ, ಯಾವಾಗಲೂ ಹಾಗೆ ಇದ್ದು ಬಿಡ್ತಾರೆ. ಕಾರಣ ಒಳಗಿರುವ ದುರ್ಗಾದೇವಿಯಿಂದ ಅಭಿಮನ್ಯಮಾನವಾದಂತಹ ಆ ಗುಣ. ಆಮೇಲೆ ಹೆಚ್ಚು ನಿದ್ದೆ, ಅದು ನಿದ್ದೆ ಏನು ಎಲ್ಲಿ ಬರಬಾರ್ದೋ ಅಲ್ಲಿ ಬರುತ್ತೆ, ಎಲ್ಲಿ ಬರಬೇಕೋ ಅಲ್ಲಿ ಬರಲ್ಲ. ಎಲ್ಲ ಫಸ್ಟ್ ಕ್ಲಾಸ್ ನಿದ್ದೆ ಮಾಡ್ತಿರ್ತಾರೆ ಗೊರಕೆ ಹೊಡ್ಕೊಂಡು, ಇವನೊಬ್ಬನಿಗೆ ಮಾತ್ರ ಬರಲ್ಲ. ಅದು ಏನು 1 ಗಂಟೆ ಆದರೂ ಬರಲ್ಲ, ಎರಡಾದರೂ ಬರಲ್ಲ. ಆ ಪಕ್ಕದಲ್ಲಿ ನೋಡಿ, ನಿದ್ದೆ ಬರದೇ ಇದ್ದರೆ ನಿಜವಾಗಿ ಅದು ರೋಗ ಅಲ್ಲ. ನಿದ್ದೆ ಬಾರದಿದ್ದರೆ ಅದು ರೋಗ ಅಲ್ಲ. ರೋಗ ಯಾವ್ದು ಗೊತ್ತಾ? ಈ ಬಂದವ್ರನ್ನ ಎಬ್ಸೋದಿದೆಯಲ್ಲ, ಅದು ರೋಗ. ಕೆಲವ್ರು ಆಗ್ತಾನೆ ಮಲಗಿ ಒಳ್ಳೆ ನಿದ್ದೆ ನಿದ್ದೆ ಬಂತೆ ನಿದ್ದೆ ಬಂತೆ ಅಂತ ಒಂದು ಗಂಟೆಲಿ ಬರದೆ ಮತ್ತೇನು ಬರುತ್ತೆ ರೀ? ರಾತ್ರಿ ನಿದ್ದೆ ಬಾರದೇ ಇರೋದು ರೋಗ ಅಲ್ಲ, ಬಂದವ್ರನ್ನ ಎಬ್ಸೋದಿದೆಯಲ್ಲ ಅದು. ಇವಂಗೆ ಬರಲ್ಲ, ಇನ್ಯಾರಿಗೂ ಬರ್ಕೊಡೋದು. ಹೀಗೆಲ್ಲ ಅವ್ಯವಸ್ಥೆಗಳಾಗ್ತಾ ಇರುತ್ತೆ. ಅತಿಯಾದ ನಿದ್ರೆ, ಎಲ್ಲಿ ಬರಬಾರ್ದಲ್ಲಿ ನಿದ್ರೆ ಬರೋದಿದೆಯಲ್ಲ, ಇದು ತಮೋಗುಣದ ವ್ಯಾಪಾರ. ಮತ್ತೆ ಸತ್ವಗುಣ ಸುಖದಲ್ಲಿ ನಮ್ಮನ್ನು ಕರ್ಕೊಂಡು ಹೋಗುತ್ತೆ, ರಜೋಗುಣ ಕರ್ಮದಲ್ಲಿ ನಮ್ಮನ್ನು ತೊಡಗಿಸತ್ತೆ. ಸತ್ವಂ ಸುಖೇ ಸಂಜಯಂತಿ ರಜ ಕರ್ಮಣಿ ಭಾರತ ಜ್ಞಾನಮಾವೃತ್ಯತು ತಮಃ ಪ್ರಮಾದೆ ಸಂಜಯತ್ಯುತ. ತಮೋಗುಣ ಜ್ಞಾನವನ್ನು ಮರೆ ಮಾಡಿ ತಪ್ಪು ತಿಳುವಳಿಕೆಯನ್ನು ಕೊಟ್ಟು ಕೆಟ್ಟ ಮಾರ್ಗದಲ್ಲಿ ನಮ್ಮನ್ನು ನಡೆಯುವಂತೆ ಮಾಡುವ ಗುಣ ತಮೋಗುಣ. ಅರ್ಜುನ ಇದರ ಬಗ್ಗೆ ಚೆನ್ನಾಗಿ ತಿಳ್ಕೊಳ್ಬೇಕು. ಮತ್ತೆ ಕೃಷ್ಣ ಹೇಳ್ತಾನೆ, ರಜಃ ತಮಶ್ಚಾಭಿಭೂಯಃ ಸತ್ವಂ ಭವತಿ ಭಾರತ ರಜಸ್ಸತ್ವಂ ತಮಶ್ಚೈವ ತಮಸ್ಸತ್ವಂ ರಜಸ್ತತ.
ಯಾರು ತಮ್ಮ ಜೀವನದಲ್ಲಿ ಸತ್ವಗುಣವನ್ನು ಹೆಚ್ಚು ಮಾಡಿಕೊಳ್ಳುವ ಪ್ರಯತ್ನ ಮಾಡಿ ಸತ್ವಗುಣವನ್ನು ಹೆಚ್ಚಿಸ್ಕೊಳ್ತಾ ಹೋಗ್ತಾರೆ, ಆ ಗುಣ ಸತ್ವಗುಣ ಏನು ಮಾಡುತ್ತೆ ಅಂದರೆ ರಜೋಗುಣ ತಮೋಗುಣಗಳನ್ನು ಮೆಟ್ಟಿ ನಿಲ್ಲತ್ತಂಥದ್ದು. ಅದು ರಜೋ ಮತ್ತು ತಮೋಗುಣವನ್ನು ಮೆಟ್ಟಿ ನಿಲ್ಲಬೇಕಾದ್ರೆ ಸತ್ವಗುಣಕ್ಕೆ ತಾಕತ್ತನ್ನು ನೀವು ಕೊಡಬೇಕು. ಅದಕ್ಕೆ ಬೇಕಾದಂತಹ ವಿಷಯಗಳನ್ನು ನೀವು ಅದಕ್ಕೆ ಒದಗಿಸಿ ಕೊಡ್ತಾ ಇರಬೇಕು. ಸತ್ವಂ ರಜಃ ತಮಃ ಅಭಿಭೂಯ ಸತ್ವಂ ಭವತಿ ಭಾರತ. ಸತ್ವಗುಣ ಹೆಚ್ಚಾದಾಗ ರಜೋ ತಮೋ ಗುಣಗಳ ಮೇಲೆ ಅದು ಸವಾರಿ ಮಾಡುತ್ತೆ. ರಜೋಗುಣ ಹೆಚ್ಚಿತು ಅಂದರೆ ಅದು ಸತ್ವಗುಣ ತಮೋಗುಣಗಳನ್ನು ಮೀರಿ ತಾನೇ ಮೇಲೆದ್ದು ಬಿಡುತ್ತೆ. ತಮೋಗುಣ ಜಾಸ್ತಿಯಾದಾಗ ಸತ್ವಗುಣ ರಜೋಗುಣಗಳನ್ನು ಮೆಟ್ಟಿ ಅದು ನಿಲ್ಲತ್ತಾದ ಕಾರಣ ಯಾವ ಗುಣವನ್ನು ನಾವು ಹೆಚ್ಚಿಸ್ಕೊಳ್ಬೇಕು ಅನ್ನೋದನ್ನು ನಾವು ನಿರ್ಧಾರ ಮಾಡಿಕೊಂಡು ಸತ್ವಗುಣವನ್ನು ಜೀವನದಲ್ಲಿ ಹೆಚ್ಚಿಸಿಕೊಳ್ಳುವಂಥದ್ದನ್ನು ಮಾಡಬೇಕು.